Nayana Bhargava news ಮುಖ್ಯಾಂಶಗಳು. ಪಕ್ಷಿಗಳನ್ನು ಉಳಿಸಿ ಅಭಿಯಾನ, ಪಕ್ಷಿ ಸಂಕುಲಕ್ಕೆ ಜಲದ ವ್ಯವಸ್ಥೆ. ಬಿಸಿಲಿನ ತಾಪಕ್ಕೆ ಸಾಯುತ್ತಿರುವ ಪಕ್ಷಿಗಳ ರಕ್ಷಣೆಗೆ ನಿಂತ ಯುವಕರ ಪಡೆ. ವಾರ್ತೆಗಳ ವಿವರ. ಉರಿ ಬಿಸಿಲಿನ ತಾಪಕ್ಕೆ ಇಂದು ಇಡೀ ಇಡೀ ವಿಶ್ವವೇ ನರಳುತ್ತಿದೆ. ಬಿಸಿಲಿನ ಧಗೆಗೆ ಮನುಷ್ಯ ವಿಲವಿಲ ಎನ್ನುತ್ತಿದ್ದಾನೆ. ಇಂತಹ ತಾಪಮಾನದ ಬಿಸಿಲನ್ನ ಕಂಡರಿಯದ ಮಾನವನ ಪರಿಸ್ಥಿತಿ ಹೀಗಾದರೆ ಇನ್ನು ಪ್ರಾಣಿ ಪಕ್ಷಿಗಳ ಗತಿಯೇನು? ಇದನ್ನು ಅರಿತ ಮುದ್ದೇಬಿಹಾಳ್ ಪಟ್ಟಣದ ಪರಿಸರ ಪಕ್ಷಿಗಳ ಪ್ರೇಮಿಗಳ ತಂಡ ಪಕ್ಷಿಗಳ ದಾಹ ತಣಿಸಲು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪಟ್ಟಣದ ಮಾರುತಿನಗರ ಬಡಾವಣೆಯ ಹೊರವಲಯದಲ್ಲಿ ಬಿಸಿಲಿನ ತಾಪಕ್ಕೆ ಸಾವನ್ನು ಅಪ್ಪಿದ ಪಕ್ಷಿಗಳ ಕಳೆಬರಹ ಕಂಡಂತಹ ಯುವಕರು ಈ ಪಕ್ಷಿಗಳ ಸಂಕುಲಕ್ಕೆ ತಮ್ಮಿಂದಾಗುವ ಸಹಾಯ ಮಾಡಲೇಬೇಕೆಂದು ಎಲ್ಲ ಸಮಾನ ಮನಸ್ಕ ಗೆಳೆಯರು ಸೇರಿ ಹೋಟೆಲ್ಗಳಲ್ಲಿಯ ಕುಡಿದು ಬಿಟ್ಟ ನೀರಿನ ಬಾಟಲ್ಗಳನ್ನು ಸಂಗ್ರಹಿಸಿ ಅವನ್ನ ಅವನ್ನ ಪಕ್ಷಿಗಳು ನೀರು ಕುಡಿಯುವಂತೆ ಕತ್ತರಿಸಿ, ನೀರು ಪೋಲಾಗದಂತೆ ತಂತಿಯಿಂದ ಮರಕ್ಕೆ ಕಟ್ಟಿ, ಕತ್ತರಿಸಿದ ನೀರಿನ ಬಾಟಲ್ನಲ್ಲಿ ಶುದ್ಧ ಕುಡಿಯುವ ನೀರನ್ನು ಹಾಕಿ ನೀರನ್ನು ಹಾಕಿ ಪಕ್ಷಿಗಳ ಜೀವವನ್ನು ಉಳಿಸುವ ಮಾದರಿಯ ಕಾರ್ಯವನ್ನ ಯುವ ಪಡೆ ಮಾಡಿದೆ. ಮತ್ತು ನೀರು ಖಾಲಿಯಾದಾಗಲೆಲ್ಲ ನೀರು ಹಾಕುವ ವ್ಯವಸ್ಥೆಯನ್ನ ಈ ತಂಡ ಸರಿತಿಯಂತೆ ಮಾಡಿಕೊಂಡಿದೆ. ಮತ್ತು ಎಲ್ಲ ಜನರು ನಿಮ್ಮ ಮನೆಯ ಮೇಲೆ ಪಕ್ಷಿಗಳಿಗೆ ಕುಡಿಯುವ ನೀರಿನ ಅರವಟೆಗೆ ಮತ್ತು ತಿನ್ನಲು ಕಾಳುಗಳನ್ನು ಹಾಕಿ ಪ್ರಾಣಿಗಳ ಪ್ರಾಣಿಗಳ ಪಕ್ಷಿಗಳ ಪ್ರಾಣವನ್ನ ಉಳಿಸಿ ಎಂದು ಸಾರ್ವಜನಿಕರಲ್ಲಿ ವಿನಂತಿಯನ್ನ ಮಾಡಿದ್ದಾರೆ. ಪಕ್ಷಿಗಳ ರಕ್ಷಣೆಗೆ ನಿಂತ ಯುವ ಪಡೆಯಲ್ಲಿ ಆಕಾಶ್ ಹಿರೇಮಠ್, ಸಂಜಯ್ ಬಾಗೇವಾಡಿ, ವೀರೇಶ್ ಡವಳಗಿ, ಆಫ್ತಾಬ್ ಮನಿಯಾರ್, ಭೀಮು ಅಸ್ಕಿ, ವೀರೇಶ್ ಹಿರೇಮಠ್, ರೋಹಿತ್ ಪದಕಿ, ಅಬ್ದುಲ್ ಮಜೀದ್, ಸಂತೋಷ್ ಅಬಿಹಾಳ್ಮಠ್, ವಾಸಿಂ ದೇಸಾಯಿ, ವಿಲಾಸ್ ಮಿಲ್ಮನಿ. ಈ ಯುವಕರ ಪರಿಸರ ಮತ್ತು ಪಕ್ಷಿಗಳ ಕಾಳಜಿಗೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ನಮಸ್ಕಾರ ಎಲ್ಲ ಮುದ್ದೇಬಿಹಾಳ ಜನತೆಗೆ ಮತ್ತು ನಾಡಿನ ಜನತೆಗೆ.
ಆ, ಈಗ ಬಿರು ಬೇಸು ಬೇಸಿಗೆ ಕಾಲದಲ್ಲಿ ಎಷ್ಟೋ ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಆಮೇಲೆ ಮನೆ ನಮ್ಮ ಮನೆ ಕಡೆ ಅಂತಂದ್ರೂ ಸತಕ ನಾವು ಮ್ಯಾಳಿಗೆ ಮೇಲೆ ನೀರು ಇಡೋದಾಗಲಿ, ಇದು ಕಾಳು ಇಡೋದಾಗಲಿ ವ್ಯವಸ್ಥೆ ಅಂತೂ ಮಾಡಾಕತ್ತಿಲ್ಲ. ಅದಕ್ಕೋಸ್ಕರ ನಮ್ಮದಾದಂಥ ಒಂದು ಟೀಮ್ ಕಟ್ಕೊಂಡು ಮುದ್ದೇಬಿಹಾಳದಲ್ಲಿರುವಂಥ ಒಂದು ಮಾರುತಿ ನಗರ್, ಇಲ್ಲಿ ಪೂರಾ ಜಂಗಲ್ ಟೈಪ್ ಐತಿ. ಜಂಗಲ್ ಟೈಪ್ ಅಂತಂದ್ರೆ ಪ ಮರುಭೂಮಿ ಥರ. ಇಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ. ಇಲ್ಲಿ ಎಷ್ಟೋ ಪಕ್ಷಿಗಳು ನಾವು ಇಲ್ಲಿ ಬ ಒಂದು ಸ್ವಲ್ಪ ತಿರ್ಗಾಡಕತ್ ಬಂದಾಗ ಇಲ್ಲಿ ಎಷ್ಟೋ ನಾಲ್ಕರಿಂದ ಐದೈದು ಪಕ್ಷಿಗಳು ಸತ್ತು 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 ಬಿದ್ದಿದ್ವು ಅಂತ ಕ- ಕಣ್ಣಿ ಭಾಳ ನೋಡಾಕ ನೋಡಾಕತ್ತೀವಿ ನೋಡೀವಿ. ಅದಕ್ಕೋಸ್ಕರ ನಾವು ನಮ್ಮ ಏನು ಯುವಕರ ತಂಡ ಐತಿ, ಆ ಯುವಕರ ತಂಡ ಒಂದು ತಲೆ ಕೆಡಿಸ್ಕೊಂಡು ನೀರಿನ ವ್ಯವಸ್ಥೆ ಮಾಡೋಕೆ ಪಕ್ಷಿಗಳಿಗೆ ಅಂತೇಳಿ ಒಂದಿಷ್ಟು ಎಲ್ಲ ಒಂದಿಷ್ಟು ಆ ಹೋಟೆಲ್ಗಳಲ್ಲಿ ಹೋಗಿ ಕಿಶನೆ ಒಂದಿಷ್ಟು ಬಾಟ್ಲಿಗಳನ್ನು ಎರಡು ಲೀಟ್ರ್ ಬಾಟ್ಲಿ, ಒಂದು ಲೀಟ್ರ್ ಬಾಟ್ಲಿಗಳು ತೊಗೊಂಬಂದು ಅದು ಕಟ್ ಮಾಡ್ಕೊಂಡು ಕಿಶನೆ ಈ ಥರ ನೀರಿನ ವ್ಯವಸ್ಥೆ ನಾವು ಮಾಡಾಕತ್ತೀವಿ. ನೀರು ಹಾಕೋದು ಮತ್ತು ಇದಕ್ಕೆ ಆಮೇಲೆ ಇಷ್ಟೇ ಮಾಡಿ ಬಿಡ್ತೀವಿ ಅಂತ ಏನಿದು ಇಲ್ಲ. ಮತ್ತು ವಾಪಸ್ ನಾವು ನೀರು ಖಾಲಿಯಾಗೈತೋ ಇಲ್ಲೋ, ಮತ್ತು ಐದೋ ಇಲ್ಲೋ ನೀರಂತ ನೋಡ್ಕೊಂಡು ಕೇಳಿ ಮತ್ತು ನೀರು ತೊಗೊಂಬಂದು ಹಾಕುವಂಥ ಕೆಲಸ ನಾವೆಲ್ಲ ಮಾಡಾಕತ್ತೀವಿ. ಅದಕ್ಕೋಸ್ಕರ ಈಗ ಏನೈತಿ, ಬ ಜನರಿಗೆ ಒಂದು ಸ್ವಲ್ಪ ಏನು ತಲುಪಿಸೋ ವಿಷಯಪ್ಪ ಅಂತಂದ್ರೆ, ಇವತ್ತು ನಮ್ಮ ಪಕ್ಷಿಗಳೆಲ್ಲ ನಾಶ ಆಗ್ಲಾಕತ್ತಾವು, ಪ್ರಾಣಿಗಳು ನಾಶ ಆಗ್ಲಾಕತ್ತಾವು. ಮುಂದಿನ ದಿನ ದಿನಗಳ ಕಾಲದಾಗ ನಮ್ಮ ಮಕ್ಕಳಿಗೆ ಯಾವ ರೀತಿ ಏನು ಮಾಡ್ತೀವಪ್ಪ ಅಂತಂದ್ರೆ, ಪಕ್ಷಿಗಳು ಯಾವ ರೀತಿ ಇದ್ದು, ಗುಬ್ಬಿ ಯಾವ ರೀತಿ ಇದ್ದು, ಯಾವ್ಯಾವ ಪಕ್ಷಿ ನವಿಲುಗಳು ಹೆಂಗೆ ಯಾವ ರೀತಿ ಇದ್ದು ಅನ್ನೋದ್ರ ಬಗ್ಗೆ ನಾವು ಮುಂದೊಂದು ದಿವಸ ಚಿತ್ರ ಮುಖಾಂತರ ನಾವು ಜನರಿಗೆ ತಲುಪ ನೋ ಸ ಮುಂದಿನ ಮಕ್ಕಳಿಗೆ ನಾವು ತೋರಿಸ್ಬೇಕಾಗತ್ತೆ. ಅವೆಲ್ಲ ಆ ರೀತಿ ಆಗಬಾರ್ದಪ್ಪ ಅಂತಂದ್ರೆ ಮೊದಲೇ ಮಾತು ನಾವೇನು ಮಾಡ್ಬೇಕಪ್ಪ, ಮಲ್ಲ ಮ್ಯಾಳಿ ಮ್ಯಾಗ ನಮ್ಮ ಮನೆ ಮ್ಯಾಳಿ ಮ್ಯಾಗ ಒಂದೊಂದು ಏನಂತಾರ ಅವಕ್ಕೆ ಬಟ್ಲ ಔಟಿ, ಹಾಂ ಔಟಿ ಒಳಗೆ ಒಂದು ಒಂದು ಒಳಗೆ ಕಾಳು ಹಾಕ್ರಿ, ಒಂದ್ರೊಳಗೆ ನೀರು ಹಾಕಿಡ್ರಿ. ಹಾಕೋದ್ರಿಂದ ಏನೈತಿ, ಆಮೇಲೆ ನಿಮಗೂ ಒಂದು ಪುಣ್ಯ ಸಿಕ್ಕಂಗೆ ಆಗುತ್ತೆ.